Hello everyone, welcome back my YouTube channel. ಇವತ್ತು ನಾವು ಸ್ಪೈಸಿಯಾಗಿರೋ ಬೆಂಡೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮತ್ತು ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದಾರೆ, ಈ ವಿಡಿಯೋಗೆ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ಸಬ್ಸ್ಕ್ರೈಬ್ ಮಾಡೋದು, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡೋದು ಮರಿಬೇಡಿ. ಈ ಬೆಂಡೆಕಾಯಿ ಪಲ್ಯಗೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಮತ್ತು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತ ನೋಡೋಣ ಬನ್ನಿ. ಫಸ್ಟ್ ನಾನು ಒಂದು ಸ್ಪೂನ್ ಕಡಲೆಬೇಳೆ ತೊಗೊಂಡಿದ್ದೀನಿ, ಎರಡು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಅರಿಶಿನ ಪುಡಿ, ಎರಡು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಎರಡು ಟೊಮೊಟೊ ಹಣ್ಣು ಹೆಚ್ಕೊಂಡಿದ್ದೀನಿ, ಒಂದು ಪೂರ್ತಿ ಭಾಗ ಕಾಯಿ, ಒಂದು ಮೂರು ಗೆಡ್ಡೆ ದೊಡ್ಡ ದೊಡ್ಡವು ಈರುಳ್ಳಿ, ಮೆಣಸಿನ್ಕಾಯಿ ನಾಲ್ಕು ಹೆಚ್ಕೊಂಡಿದ್ದೀನಿ, ಮತ್ತು ಅರ್ಧ ಕೆ ಜಿ ಬೆಂಡೆಕಾಯಿ ಹೆಚ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ನೋಡೋಣ ಬನ್ನಿ. ಫಸ್ಟು ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಆ ಎಣ್ಣೆಯಲ್ಲಿ ಬೆಂಡೆಕಾಯಿನ ಹುರ್ಕೊಬೇಕು. ಫಸ್ಟು ಎಣ್ಣೆ ಸ್ವಲ್ಪ ಕಾಯಲಿ, ನೋಡಿ ಕಾದಿದೆ. ಅದಕ್ಕೆ ನಾನು ಅರ್ಧ ಕೆ ಜಿ ಬೆಂಡೆಕಾಯಿ ಪೂರ್ತಿ ಹಾಕ್ಕೊಂಡು ಹುರ್ಕೊಬೇಕು. ಇದನ್ನು ಹನ್ನೆರಡರಿಂದ ಹದಿನೈದು ನಿಮಿಷ ಹುರ್ಕೊಳೋದ್ರಿಂದ ಇದರಲ್ಲಿರೋ ಲೋಳೆ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಒಂದು ಹನ್ನೆರಡರಿಂದ ಹದಿನೈದು ನಿಮಿಷನಾದ್ರು ಹುರ್ಕೊಬೇಕು. ಈ ಥರ ಹುರ್ಕೊಳೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ ನಮಗೆ. ಆ ಲೋಳೆ ಎಲ್ಲ ಇದ್ದರೆ ಹಿಂಸೆ ಆಗುತ್ತೆ ತಿನ್ಬೇಕಾರೆ. ಈ ಥರ ಹುರ್ಕೊತಾ ಇರಿ. ಇದನ್ನು ಮೀಡಿಯಮ್ಮು ಅಥವಾ ಹೈ ಫ್ಲೇಮಲ್ಲಿ ಹುರ್ಕೊಂಡ್ರೆ ಚೆನ್ನಾಗುತ್ತೆ. ನೋಡಿ ಹುರ್ಕೊಂಡಾಗಿದೆ. ಎಷ್ಟಿದ್ದಿದ್ದು ಬೆಂಡೆಕಾಯಿ ಎಷ್ಟೇ ಎಷ್ಟು ಆಗಿಬಿಟ್ಟಿದೆ. ಸ್ವಲ್ಪ ಕಪ್ಪಾಗಿದೆ, ಏನೂ ಆಗಲ್ಲ. ಇದನ್ನು ಸಪ್ರೇಟಾಗಿ ತೆಗೆದಿಟ್ಟಿದ್ದೀನಿ. ಇದನ್ನು ಲಾಸ್ಟಿಗೆ ಹಾಕ್ಕೊಳೋದು. ಫಸ್ಟು ಮತ್ತು ಅದೇ ಬಾಣಲಿಗಾದರೂ ಆಯಿತು, ಬೇರೆ ಬಾಣಲಿಗಾದರೂ ಆಯಿತು, ಎರಡು ಸ್ಪೂನ್ ಅಡುಗೆ ಎಣ್ಣೆ ಹಾಕ್ಕೊಂಡು ಅದು ಸ್ವಲ್ಪ ಕಾದಿದ ಮೇಲೆ ಒಂದು ಸ್ಪೂನ್ ಸಾಸಿವೆ, ಈ ಥರ ಚಟಿ ಚಟಿ ಅನ್ನೋಷ್ಟು ಕಾದಿರಬೇಕು ಎಣ್ಣೆ, ಮತ್ತು ಒಂದು ಸ್ಪೂನ್ ಕಡಲೆಬೇಳೆ, ನೆಕ್ಸ್ಟು ಒಂದು ಸ್ಪೂನ್ ಜೀರಿಗೆ. ಇಷ್ಟೆಲ್ಲ ಆದಮೇಲೆ ನಾಲ್ಕು ಮೆಣಸಿನ್ಕಾಯಿ ಮತ್ತು ಮೂರು ದಪ್ಪೆನೆ ನಾನು ಈರುಳ್ಳಿ ಹೆಚ್ಕೊಂಡಿರೋದು. ಮೂರು ಈರುಳ್ಳಿ ಸಣ್ಣದಾಗಿದ್ದರೆ ನಾಲ್ಕು ಹೆಚ್ಕೊಳ್ಳಿ. ಇದಾದಮೇಲೆ ನಾನು ನೆಕ್ಸ್ಟು ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ. ಯಾಕೆ ಅಂದರೆ ಫಸ್ಟೇ ಹಾಕ್ಬಿಟ್ರೆ ಸಿಡಿಯುತ್ತೆ, ಮುಖಕ್ಕೆಲ್ಲ ಆರುತ್ತೆ ಅಂತ ಇವು ಎರಡು ಹಾಕಾದ್ಮೇಲೆ ಹಾಕ್ಕೊಂಡೆ. ಈ ಥರ ಹಾಕ್ಕೊಂಡ್ರೂ ಆಗುತ್ತೆ. ಇದನ್ನು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಆವಾಗ ರುಚಿ ಇನ್ನೂ ಚೆನ್ನಾಗುತ್ತೆ. ನೋಡಿ ಗೋಲ್ಡನ್ ಕಲರ್ ಈ ಥರ ಆಗಿದೆ. ನೆಕ್ಸ್ಟು ಇದಕ್ಕೆ ಎರಡು ಟೊಮೊಟೊ ಹಣ್ಣು, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆ್ಯಕ್ಚುಲಿ ಫ್ರೈ ಮಾಡ್ತಾ ಮಾಡ್ತಾನೆ ಇದ್ದರೆ ಎಷ್ಟೋ ರುಚಿ ಚೆನ್ನಾಗುತ್ತೆ. ಹಾಗಾಗಿ ಈ ಥರ ಫ್ರೈ ಮಾಡ್ತಾನೆ ಇರಬೇಕು. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಬೇಕು. ಹೈ ಫ್ಲೇಮ್ ಆದರೆ ಒತ್ತದಂಗೆ ಆಗಿಬಿಡುತ್ತೆ. ಇದಕ್ಕೆ ಹುರಿದಿರೋ ಬೆಂಡೆಕಾಯಿ ಹಾಕ್ಕೊಂಡು ಒಂದು ಟೂ ಮಿನಿಟ್ಸನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ನೆಕ್ಸ್ಟು ಇದಕ್ಕೆ ಎರಡು ಸ್ಪೂನ್ ಧನಿಯಾ ಪುಡಿ, ಆ್ಯಕ್ಚುಲಿ ಇದು ದೊಡ್ಡ ಸ್ಪೂನು, ಎರಡು ಸ್ಪೂನ್ ಹಾಕ್ಕೊಳ್ಳಿ. ನೆಕ್ಸ್ಟು ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊತಿದ್ದೀನಿ, ಒಂದು ಸ್ಪೂನೇ ಸಾಕು. ಒಂದು ಸ್ಪೂನ್ ಅರಿಶಿನ ಪುಡಿ, ಮತ್ತು ಸ್ಪೈಸಿಯಾಗಿರಲಿ ಅಂತ ಎರಡು ಸ್ಪೂನೆಲ್ಲ ಹಾಕ್ಕೊಂಬಿಡಿ ಖಾರದ ಪುಡಿ. ನಾನು ತುರ್ಕೊಂಡಿರೋ ಕಾಯಿ ತುರಿ ಹಾಕ್ಕೊಂಡೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಅಥವಾ ಎರಡು ಸ್ಪೂನ್ ಉಪ್ಪು. ಇಷ್ಟೆಲ್ಲ ಆದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಇಷ್ಟ ಆದರೆ ಈ ಥರ ಗಟ್ಟಿ ತಿನ್ನೋರಿಗೆ ಇಷ್ಟ ಆದರೆ ಸಾಕು. ಬೇಕಿದ್ದರೆ ತೆಳ್ಳಗಿರಬೇಕು ಪಲ್ಯ ಅನ್ನೋರಿಗೆ. ನಾನು ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಒಂದು ಲೋಟ ಸಾಕು, ಜಾಸ್ತಿ ಹಾಕ್ಕೊಂಬೇಡಿ. ಈ ಥರ ನೀರು ಹಾಕ್ಕೊಂಡು ಮಾಡಿದರೆ ಪಲ್ಯದ ಥರ ಕೆಲವರಿಗೆ ಈ ಥರ ನೀರು ಥರ ಇದ್ದರೆ ಇಷ್ಟ, ಕೆಲವರಿಗೆ ಗಟ್ಟಿ ಇದ್ದರೆ ಇಷ್ಟ. ಗಟ್ಟಿ ಇರೋರು ನಾನು ಅಲ್ಲಿ ನೀರು ಹಾಕೋಕ್ಕೂ ಮುಂಚೆ ತೋರಿಸಿದ್ನಲ್ಲ, ಅಷ್ಟನ್ನೇ ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ಥರ ತೆಳುಗೆ ನೀರು ಥರ ಇರಬೇಕು ಅಂದರು ಈ ಥರ ನೀರು ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಈ ಥರ ಕುದ್ದಾದಮೇಲೆ ಯಾವ ಥರ ಆಯಿತು ತೋರಿಸ್ತೀನಿ ನೋಡಿ. ನೋಡಿ, ಕುದ್ದೆಲ್ಲ ಆಗಿದೆ. ನೀರೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ ಕುದೀತಾ ಕುದೀತಾ. ಇದನ್ನು ಸರ್ವ್ ಮಾಡಿ ನೋಡಿ ಯಾವ ಥರ ಆಗುತ್ತೆ ಅಂತ ತೋರಿಸ್ತೀನಿ. ನೋಡಿ, ಈ ಥರ ನೀರು ಥರ ಇರುತ್ತೆ ಪಲ್ಯ. ನಮಗೆ ಈ ಥರ ಇದ್ರೇ ಇಷ್ಟ. ನಿಮಗೆ ಈ ಥರ ನೀರು ಥರ ಬೇಡ ಅಂದರೆ ನೀರು ಹಾಕ್ದಲೇ ಮಾಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾರೆ, ಈ ವಿಡಿಯೋಗೆ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ನಾನು ಈ ಬೆಂಡೆಕಾಯಿ ಪಲ್ಯಗೆ ರೊಟ್ಟಿ ಕಾಂಬಿನೇಷನ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ರೊಟ್ಟಿ ಕಾಂಬಿನೇಷನ್ ಆಗ್ಬೋದು ಅಥವಾ ಚಪಾತಿ ಕಾಂಬಿನೇಷನ್ ಆದರೂ ಚೆನ್ನಾಗುತ್ತೆ. ನಿಮಗೆ ಯಾವ್ದು ಕಂಫರ್ಟ್ ಅನಿಸುತ್ತೆ, ಯಾವ್ದು ಈಸಿ ಅನಿಸುತ್ತೆ ಅದನ್ನೇ ಮಾಡ್ಕೊಳ್ಳಿ. ಬೆಂಡೆಕಾಯಿ ಪಲ್ಯ ಅಂದರೆ ತುಂಬ ಚೆಂದ. ಅದ್ರ ಜೊತೆ ರೊಟ್ಟಿ ಮಿಕ್ಸ್ ಮಾಡ್ಕೊಂಡು ತಿಂದರೆ ಇನ್ನೂ ಚೆಂದ. ತುಂಬ ಚೆನ್ನಾಗಿದೆ, ಒಂದು ಸಲ ಟ್ರೈ ಮಾಡಿ. Thank you guys.